ಶಿಡ್ಲಘಟ್ಟ ತಾಲೂಕಿನ ಕಸ ವಿಲೇವಾರಿ ಘಟಕದಿಂದ ತೀವ್ರ ಪರಿಸರಕ್ಕೆ ಅಪಾಯ ಉಂಟಾಗ್ತಾ ಇರೋದ್ರ ಬಗ್ಗೆ ಬಹಳ ಸುದ್ದಿಯಾಗಿದೆ. ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡೋಣ. ಮೂರು ಮೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬಂದ್ರು ಕ್ರಮ ಕೈಗೊಳ್ಳದ ಅಧಿಕಾರಿಗಳು. ಶಿಡ್ಲಘಟ್ಟ ತಾಲೂಕಿನ ಕಸ ವಿಲೇವಾರಿ ಘಟಕದಿಂದ ಪರಿಸರಕ್ಕೆ ತೀವ್ರ ಅಪಾಯ ಉಂಟಾಗ್ತಾ ಇರೋದ್ರ ಬಗ್ಗೆ ಬಹಳ ಸುದ್ದಿಯಾಗಿರುವಂತದ್ದು. ತಲಕಾಯಿಲ ಬೆಟ್ಟ ಹಸಿ ಕಸದಿಂದಾಗಿ ನಾಯಿಗಳ ಕಾಟ ಹೆಚ್ಚಾಗಿ ಕುರಿಗಳ ಮೇಲೆ ದಾಳಿ ಆಗ್ತಾ ಇದೆ. ಪ್ಲಾಸ್ಟಿಕ್ ಮತ್ತು ಕಾಗದಗಳನ್ನ ಎಲ್ಲೆಂದರಲ್ಲಿ ಬಿಸಾಡುವುದರಿಂದ ಬೆಂಕಿಯ ಅಪಾಯ ಬಹಳ ಹೆಚ್ಚಾಗ್ತಾ ಇರುವಂತದ್ದು. ಶಿಡ್ಲಘಟ್ಟದ ಕಸ ವಿಲೇವಾರಿ ಘಟಕದಲ್ಲಿ ಯಾವ ರೀತಿಯ ಒಂದು ಕಸ ವಿಲೇವಾರಿಯ ಸಮಸ್ಯೆಯಿಂದಾಗಿ ಪ್ಲಾಸ್ಟಿಕ್ ಮತ್ತು ಕಾಗದಗಳನ್ನ ಎಲ್ಲೆಂದರಲ್ಲಿ ಬಿಸಾಡುವುದರಿಂದ ಬೆಂಕಿ ಅಪಾಯ ಬಹಳ ಹೆಚ್ಚಾಗಿದೆ. ಪರಿಸರ ಮಾಲಿನ್ಯ ಹೆಚ್ಚಾಗಿದ್ದು ಸ್ಥಳೀಯರಿಂದ ಬಹಳ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ ಗ್ರಾಮಸ್ಥರು. ಗ್ರಾಮ ಪಂಚಾಯಿತಿಗಳು ಸಮರ್ಪಕ ಕಸ ವಿಲೇವಾರಿ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಎಂಬ ಆಗ್ರಹವನ್ನ ಮಾಡ್ತಾ ಇದ್ದಾರೆ ಗ್ರಾಮಸ್ಥರು. ಜನಪ್ರತಿನಿಧಿಗಳು ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕ ಆಕ್ರೋಶವನ್ನ ಎದ್ದು ಕಾಣಿಸ್ತಾ ಇದೆ ಶಿಡ್ಲಘಟ್ಟ ಗ್ರಾಮದಲ್ಲಿ. ಶಿಡ್ಲಘಟ್ಟ ತಾಲೂಕಿನ ಕಸ ವಿಲೇವಾರಿ ಘಟಕದಿಂದ ಪರಿಸರಕ್ಕೆ ಮಾರಕ ಎಂಬ ಮಾತುಗಳು ಕೇಳಿಬರ್ತಾ ಇದೆ ಬಹಳ ಗ್ರಾಮಸ್ಥರಿಂದ. ಮೂರು ಮೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬಂದ್ರು ಕೈಗೊಳ್ಳದಂತಹ ಪಂಚಾಯಿತಿಯ ಅಧಿಕಾರಿಗಳು. ತಲಕಾಯಬೆಟ್ಟ, ದಿಬ್ಬೂರಹಳ್ಳಿ ಹಾಗೂ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಈ ಘಟಕದಲ್ಲಿ ಕಸ ವಿಲೇವಾರಿಯ ತೀವ್ರ ಸಮಸ್ಯೆ ಉಂಟಾಗಿರುವುದರಿಂದ ಹಸಿ ಕಸದಿಂದಾಗಿ ನಾಯಿಗಳ ಕಾಟ ಬಹಳ ಹೆಚ್ಚಾಗಿ ಕುರಿಗಳ ಮೇಲೆ ದಾಳಿ ನಡೀತಾ ಇದೆ ಅಂತ ಮಾತುಗಳನ್ನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಇಲ್ಲಿ ಪ್ಲಾಸ್ಟಿಕ್ ಮತ್ತು ಕಾಗದಗಳನ್ನ ಎಲ್ಲೆಂದರಲ್ಲಿ ಬಿಸಾಡುವುದರಿಂದ ಒಂದು ಸಣ್ಣ ಕಿಡಿದಾಗಿರೋ ಬೆಂಕಿ ತೀವ್ರ ಪರಿಸರ ಮಾಲಿನ್ಯ ಹೆಚ್ಚಾಗುತ್ತಿದ್ದು ಸ್ಥಳೀಯರು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿಯವರು ಸಮರ್ಪಕ ಕಸ ವಿಲೇವಾರಿ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಎಂಬ ಆಗ್ರಹವನ್ನ ಮಾಡ್ತಾ ಇದ್ದಾರೆ ಗ್ರಾಮಸ್ಥರು. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇದ್ದಾರೆ, ಯಾವ ಕ್ರಮವೂ ಕೈಗೊಳ್ತಾ ಇಲ್ಲವಲ್ಲ ಅನ್ನೋದ್ರ ಬಗ್ಗೆ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿ ಇದೀಗ ಶಿಡ್ಲಘಟ್ಟ ತಾಲೂಕಿನ ಕಸ ವಿಲೇವಾರಿ ಘಟಕದಿಂದ ತೀವ್ರ ಪರಿಸರಕ್ಕೆ ಮಾಲಿನ್ಯ ಉಂಟಾಗ್ತಾ ಇರುವಂತದ್ದು.
ಎಸ್, ಇದೀಗ ವಿಜುವಲ್ಸ್ ಅಲ್ಲಿ ನೋಡ್ಬೋದು ಯಾವ ರೀತಿ ಪ್ಲಾಸ್ಟಿಕ್ ಕಸ, ಒಣ ಕಸ ಈ ಒಂದು ಹಸಿ ಕಸದಲ್ಲಿ ಅಕ್ಕಪಕ್ಕದ ಕುರಿ ಕೋಳಿ ಸಾಕಾಣಿಕೆ ಮಾಡುವಂತ ಕಸಾಯಿಖಾನೆಗಳಿಂದ ನೇರವಾಗಿ ಹಸಿ ಕಸದ ಡಂಪಿಂಗ್ ನಡೀತಾ ಇದೆಯಂತೆ. ಯಾವುದೇ ರೀತಿ ವಿಲೇವಾರಿ ಆಗ್ತಾ ಇಲ್ಲ ಇಲ್ಲಿ. ಇದರಿಂದಾಗಿ ಆ ವಿಜುವಲ್ಸ್ ಅಲ್ಲೇ ನೋಡ್ಬೋದು, ಒಂದು 10-15 ಬೀದಿ ನಾಯಿಗಳು ಯಾವ ರೀತಿ ಅಲ್ಲೇ ಸುತ್ತಾಡ್ಕೊಂಡು, ಇದರಿಂದಾಗಿ ಈ ರುಚಿಯನ್ನ ಕಂಡಂತಹ ಈ ಬೀದಿ ನಾಯಿಗಳು ಅಕ್ಕಪಕ್ಕದ ಕುರಿ ಹಾಗೂ ಮೇಕೆ ಸಾಕಾಣಿಕೆ ಮಾಡುವಂತಹ ಜನಗಳ ಮೇಲೆ ಸಹ ದಾಳಿಯನ್ನು ನಡೆಸ್ತಾ ಇದೆಯಂತೆ. ಮಹಿಳೆಯರು ಅಲ್ಲಿ ಸುರಕ್ಷಿತವಾಗಿ ಓಡಾಡಕ್ಕಾಗುತ್ತಾ ಅನ್ನುವ ಪರಿಸ್ಥಿತಿ ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ಶಿಡ್ಲಘಟ್ಟದ 3 ಗ್ರಾಮ ಪಂಚಾಯಿತಿಗೆ ಸೇರುವ ಅಷ್ಟು ಕಸ ಒಂದೇ ಜಾಗದಲ್ಲಿ ಬಂದು ಡಂಪ್ ಆಗ್ತಾ ಇರುವಂತಹ ಕಾರಣ ಇಲ್ಲಿ ಯಾವ ರೀತಿಯ ವಿಲೇವಾರಿ ಆಗದೆ, ರೀಸೈಕ್ಲಿಂಗ್ ಆಗದೆ ಈ ಮಟ್ಟದ ಸಮಸ್ಯೆ ಎದುರಿಸ್ತಾ ಇರುವಂತಹ ಗ್ರಾಮಸ್ಥರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ PDO ಅಧಿಕಾರಿಗಳ ವಿರುದ್ಧ, ಸಾರ್ವಜನಿಕರ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ. ಎಸ್, ಶಿಡ್ಲಘಟ್ಟದ ಈ ಒಂದು ಪರಿಸ್ಥಿತಿಯ ಬಗ್ಗೆ ನಮ್ಮ ಶಿಡ್ಲಘಟ್ಟದ ವರದಿಗಾರರಾದಂತಹ ಗುರುಮೂರ್ತಿಯವರು ಇದೀಗ ದೂರವಾಣಿ ಸಂಪರ್ಕದ ಮುಖಾಂತರ ಸೇರಿದ್ದಾರೆ. ಗುರುಮೂರ್ತಿಯವರೇ, ಏನಾಗ್ತಾ ಇದೆ ಶಿಡ್ಲಘಟ್ಟದ ಒಂದು ಈ ಕಸ ವಿಲೇವಾರಿ ಘಟಕದಲ್ಲಿ?
ಸರ್, ಇದು ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಕಸ ವಿಲೇವಾರಿ ಘಟಕ ಮಾಡಿದ್ದಾರೆ. ಬಹು ಗ್ರಾಮ ಪಂಚಾಯತಿಗಳ ಕಸ ವಿಲೇವಾರಿ ಘಟಕ. ಅದು ಏನಾಗಿದೆ ಅಂದ್ರೆ 3 ಗ್ರಾಮ ಪಂಚಾಯತಿಗಳು ಸೇರ್ತವಲ್ಲಿ, ಒಂದು ತಲಕಾಯಲ ಬೆಟ್ಟ, ಒಂದು ತಿಮ್ಮನಾಯಕನಹಳ್ಳಿ, ದಿಬ್ಬೂರಹಳ್ಳಿ.
ಓಕೆ,
ಆ ನಿರ್ವಹಣೆ ಮಾಡ್ತಿರೋದಂತೂ ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯತಿ ಅವರು PDO ಅವ್ರು ಮಾಡ್ತಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಅಲ್ಲಿ ಹಸಿ ಕಸ ತಕೊಂಡ್ಬಂದು ಹೆಂಗಂದ್ರಂಗೆ ಅಲ್ಲೆಲ್ಲ ಬಿಸಾಕ್ಬಿಟ್ಟು ಹೋಗ್ತಿದ್ದಾರೆ. ಆ ಹಸಿ ಕಸ ಯಾವಾಗ ಬಿಸಾಕ್ತಿದಾರೋ ಅದರಿಂದ ನಾಯಿಗಳ ಕಾಟ ಹೆಚ್ಚಾಗ್ಬಿಟ್ಟಿದೆ. ಅಲ್ಲಿ ನಾಯಿಗಳ ಕಾಟ ಹೆಚ್ಚಾಗಿದೆ. ಆಮೇಲೆ ಅಲ್ಲೇನಾಗ್ತಿದೆ, ಆ ಪ್ಲಾಸ್ಟಿಕ್ ಕವರ್ ಡಿವೈಡ್ ಮಾಡ್ತಿದ್ದಾರೆ. ಆ ಪ್ಲಾಸ್ಟಿಕ್ ಕವರ್ ಡಿವೈಡ್ ಮಾಡದೆ ಅಲ್ಲೇ ಪಕ್ಕದಲ್ಲಿ ಬಿಸಾಕ್ತಿದ್ದಾರೆ. ಆ ಪ್ಲಾಸ್ಟಿಕ್ ಕವರ್ ಯಾವಾಗ ಬಿಸಾಕ್ತಾರೋ ಅದಕ್ಕೆ ಬೆಂಕಿ ಹಚ್ಚಂತ ಕೆಲಸ ಅಲ್ಲಿ ಆಗ್ತಾ ಐತೆ. ಅಲ್ಲಿ ಬೆಂಕಿ ಹಚ್ಚೋದ್ರಿಂದ ಪರಿಸರಕ್ಕೂ ಅಲ್ಲಿ ಹಾನಿ ಆಗ್ತಾ ಇದೆ. ಅಲ್ಲಿ ಯಾಕಂದ್ರೆ ವನ್ಯಜೀವಿಗಳು ವಾಸ ಮಾಡೋಂತ ಜಾಗದಲ್ಲಿ ಈ ತರ ಪ್ಲಾಸ್ಟಿಕ್ ಕವರ್ ಸುಟ್ರೆ ಅಲ್ಲಿ ಎಲ್ಲ ಪೊಲ್ಯೂಷನ್ ಎಲ್ಲ ಇದಾಗ್ತಿದೆ.
ಅದು ಒಂದು ಕಡೆ ಆದ್ರೆ ಇನ್ನೊಂದು ಚಿಕನ್ ವೇಸ್ಟೇಜ್ ಎಲ್ಲ ತಗೊಂಬಂದು ಅಲ್ಲಿ ಹಾಕ್ತಿದ್ದಾರೆ. ಆ ಚಿಕನ್ ವೇಸ್ಟೇಜ್ ಮತ್ತೆ ಇಲ್ಲಿ ಆ ಹೋಟ್ಲಲ್ಲಿ ಇರತ್ತದು ಎಲ್ಲ ಎತ್ಕೊಂಡ್ಬಂದು ಅಲ್ಲೇ ಹಾಕ್ತಿದ್ದಾರೆ. ಆ ಯಾವಾಗ ಹಾಕ್ತಿದ್ದಾರೆ, ಈ ನಾಯಿಗಳು ಅಲ್ಲಿ ಜಾಸ್ತಿ ಆಗ್ಬಿಟ್ಟು ಏನ್ ಅಲ್ಲೇ ವಾಸ ಮಾಡ್ಬಿಟ್ಟಿದ್ದೇವೆ. ಗುಂಪು ಗುಂಪು ನಾಯಿಗಳು ವಾಸ ಮಾಡ್ಬಿಟ್ಟಿದ್ದೇವೆ. ಆ ವಾಸ ಮಾಡಿ ಆಮೇಲೆ ಕುರಿಗಳೆಲ್ಲ ಮೇಸರೆಲ್ಲ ಬರ್ತಾರೆ, ಆ ಕುರಿಗಳ ಮೇಲೆಲ್ಲ ದಾಳಿ ಮಾಡ್ತಿದ್ದೇವೆ. ಆ ದಾಳಿ ಮಾಡಿ ಅಲ್ಲಲ್ಲಿ ಕಚ್ಚಂತದ್ದು ಅವನ್ನ ಸಾಯಿಸಂತ ಕೆಲಸಗಳು ಅಲ್ಲಿ ಆಗ್ತಾ ಇದೆ. ಅದೇ ಗ್ರಾಮ ಪಂಚಾಯತಿಯವರು ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕಾಗಿತ್ತು. ಇಲ್ಲೇನಾಗ್ತಿದೆ, ಗ್ರಾಮ ಪಂಚಾಯತಿ PDO ಅವ್ರು ಕೇಳಿದ್ರು, ತಲಕಾಲುಬೆಟ್ಟ ಗ್ರಾಮ ಪಂಚಾಯತಿ PDO ಅವ್ರು ಹೇಳ್ತಾರೆ ಅದು ದಿಬ್ಬರಹಳ್ಳಿ ಗ್ರಾಮ ಪಂಚಾಯತಿ ಅವರು ಹಸಿ ಕಸ ಅವ್ರು ಡಿವೈಡ್ ಮಾಡ್ಕೊಂಡ್ ಬರ್ಬೇಕಾಗಿತ್ತು, ಅವ್ರು ಹೇಳಿದ್ದೀವಿ, ಆದ್ರೆ ಅವರು ಎಲ್ಲ ಒಟ್ಟಿಗೆ ತಕೊಂಬಂದು ಹಾಕ್ತಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ. ದಿಬ್ಬರಹಳ್ಳಿ ಗ್ರಾಮ ಪಂಚಾಯತಿ PDO ಅವ್ರು ಕೇಳಿದ್ರೆ ಅವರು ನಾವು 30,000 ತಿಂಗಳ ತಿಂಗಳ ಕೊಡ್ತಾ ಇದ್ದೀವಿ, ಅವರು ಅಲ್ಲಿ ಮಾಡ್ಬೇಕಾಗಿತ್ತು ತಲಕಾಲುಬೆಟ್ಟ ಗ್ರಾಮ ಪಂಚಾಯತಿ ಅವರು ಅಂತ ಅವ್ರು ಹೇಳ್ತಿದ್ದಾರೆ. ಇದು ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯತಿ PDO ಅವ್ರನ್ನ ಕೇಳಿದ್ರೆ ನಾವು ಕಸ ಕಳಿಸ್ತೀವಿ, ಆದ್ರೆ ನಾವು ಕಡಿಮೆ ಕಳಿಸ್ತಿದೀವಿ, ನಾವು ಇಲ್ಲಿ ಹಳ್ಳಿ ನಮ್ದು ಒಂದು ಹಳ್ಳಿ ಆಗಿರೋದ್ರಿಂದ ಈ ಕಡೆ ಈ ಭಾಗದಲ್ಲಿ ಕಸ ಹೋಗೋದು ಕಡಿಮೆ ಇದೆ, ಅದು ಎಲ್ಲ ಸಾರ್ವಜನಿಕರೆಲ್ಲ ತಿಪ್ಪೆಗಳೆಲ್ಲ ಹಾಕಂತ ಇದಾರೆ ಎಲ್ಲ ರೈತರು. ನಮ್ದು ಏನ್ ಅಷ್ಟೇನ್ ಹೋಗಲ್ಲ, ನಾವು PDO ಜೊತೆ ಮಾತಾಡ್ತೀವಿ ಅಂತ ಹೇಳ್ತಾ ಇದಾರೆ. ಆದ್ರೆ ಇವಾಗ ಅಲ್ಲಿಂದ
ಅಲ್ಲ, ಈ ದಿಬ್ಬೂರಹಳ್ಳಿ PDO 30,000 ರೂಪಾಯಿ ಕೊಟ್ಬಿಟ್ರೆ ಸಾಕಂತ, ಹಂಗಾದ್ರೆ ಅಲ್ಲಿ ಕೆಲಸ ಮಾಡ್ತಿದಾರ ಇಲ್ವಾ ಅಂತ ಅವರು ಪರಿಶೀಲನೆ ಮಾಡಲ್ವಂತ?
ಅಲ್ಲ ಮಾಡ್ಬೇಕಾಗಿತ್ತು.
ಹ್ಮ್
ಹೆಂಗಿದೆ ಅಂದ್ರೆ ಏನೋ ಒಂದು ಹೇಳಿ ಯಾವ್ದೋ ಒಂದು ಜವಾಬ್ದಾರಿ ಯಾವ್ದೋ ಒಂದು ನಾವ್ ಈ ತರ ಆಗ್ತಿದ್ವಿ ಈ ತರ ಮಾಡ್ತಿದ್ವಿ ಅಂತ ಹೇಳ್ತಾರೆ.
ಹ್ಮ್
ಅಲ್ಲಿ ಕನಿಷ್ಠ ಈ ತರ ಪ್ರಾಬ್ಲಮ್ ಆಗ್ತಿದೆಯಲ್ಲ, ಇದು ಹೋಗಿ ಅಲ್ಲಿ ನೋಡೋಣ, ನೋಡಿ ಅಲ್ಲಿ ಏನೋ ಬಗೆಹರಿಸಂತ ಕೆಲಸ ಅವರು ಮಾಡ್ಬೇಕಾಗಿತ್ತು.
ಹೌದು.
ಅವರು ಅದು ಮಾಡದೆ ಅವರು ತಪ್ಸ್ಕೊಳ್ಳಂತ ಇದು ಮಾತುಗಳು ಅವರು ಹೇಳ್ತಾರೆ. ಇವಾಗ ಎಲ್ಲಾರು ಈ ತರ ಹೇಳ್ತಿದ್ರೆ ಅಲ್ಲಿ ನಿರ್ವಹಣೆ ಆಗೋದು ಹೆಂಗೆ, ಅಲ್ಲಿ ಕೆಲಸ ಈ ತರ ಪ್ರಾಬ್ಲಮ್ ಆಗ್ತಿದೆ ಸಾರ್ವಜನಿಕರಿಗೆಲ್ಲ, ಇದನ್ನ ಸರಿಪಡಿಸುವಂತ ಕೆಲಸ ಮಾಡೋರು ಯಾರಿಲ್ಲಿ ಅಂತಕ್ಕಂಥ ಪ್ರಶ್ನೆ.
ಒಂದು ಸಣ್ಣ ಕಿಡಿ ತಲುಪಿಯಲ್ಲಿ ಬೆಂಕಿ ಹತ್ಕೊಂಡ್ರೆ ಅಲ್ಲಿರುವಂತಹ ಒಣಕಸದ ರಾಶಿ, ಪ್ಲಾಸ್ಟಿಕ್ ರಾಶಿಯಿಂದಾಗಿ ಯಾವ ಮಟ್ಟಕ್ಕೆ ಬೆಂಕಿ ಹತ್ಕೊಳ್ಳುತ್ತೆ, ಅಲ್ಲಿ ಯಾವ ಮಟ್ಟದ ವಾಯು ಮಾಲಿನ್ಯ ಆಗುತ್ತೆ, ಆ ರೀತಿ ಆಗೋದ್ರೆ ಅದಕ್ಕೆ ಯಾರಂತಾರೆ ಉತ್ತರ ಕೊಡುವಂಥದ್ದು?
ಹೌದು, ಇವಾಗ ಯಾರು ಉತ್ತರ ಕೊಡ್ತಾರೆ? ಅದು ರೈತರೆಲ್ಲ ಆ ಕಡೆ ಪಕ್ಕದಲ್ಲಿರಂತ ರೈತರೆಲ್ಲ ಅವರು ಗಲಾಟೆ ಮಾಡ್ತಾರೆ, ನೋಡಿ ತರ ಎಲ್ಲ ಮಾಡ್ತಿದಾರೆ, ನಮ್ಗೆಲ್ಲ ಈ ತರ ಪ್ರಾಬ್ಲಮ್ ತೊಂದರೆ ಆಗ್ಲಾಗ್ತಿದೆ, ಪೇಪರ್ಗಳೆಲ್ಲ ಗಾಳಿಗೆಲ್ಲ ಹೊಡ್ಕೊಂಬಂದು ನಮ್ ಜಮೀನಿನ ಮೇಲೆ ಬೀಳ್ತಿದೆ, ಇಲ್ಲಿ ಎಲ್ಲ ಜೀವದಾನಿಗಳೆಲ್ಲ ಓಡಾಡ್ತಿದಾವೆ, ಎಲ್ಲ ಅದು ತಿಂದ್ರೆ ಅಲ್ಲಿ ಯಾರು ಜವಾಬ್ದಾರಿ ಅದಕ್ಕೆಲ್ಲಾನು?
ಹ್ಮ್
ಅದೇನದು ಹೆಚ್ಚು ಕಡಿಮೆ ಆದ್ರೆ ಈ ತರ ಇವಾಗ ನೋಡಿದ್ರೆ ಏನು ಕುರಿಗಳ ಮೇಲೆ ನಾಯಿಗಳು ದಾಳಿ ಮಾಡ್ತಿದೆ. ನಾವು ಯಾವ ತರ ಇಲ್ಲಿ ಇಲ್ಲಿ ಮೇಯಿಸ್ಬೇಕು ಕುರಿಗಳನ್ನೆಲ್ಲಾನು? ಇಲ್ಲಿ ನೋಡಿದ್ರೆ ಅದು ನೊಣಗಳು ಜಾಸ್ತಿ ಆಗಿದೆ, ಸ್ಮೆಲ್ ಇರೋದಕ್ಕಾಗಲ್ಲ ನಮ್ಗೆ. ಆಗ ಚಿಕನ್ ಎಲ್ಲ ವೇಸ್ಟೇಜ್ ಎತ್ಕೊಂಡ್ಬಂದು ಅಲ್ಲಿ ಹಾಕ್ತಿದ್ದಾರೆ. ನಾವ್ ಯಾವ ತರ ನಾವು ಅಲ್ಲಿ ವಾಸ ಮಾಡೋದು, ಇಲ್ಲಿ ಪಕ್ಕದಲ್ಲಿ ಯಾವ ತರ ಇರೋದು ನಾವಿಲ್ಲಿ ಅಂತಕ್ಕಂಥದ್ದು ಅವರು ಹೇಳ್ತಿದ್ದಾರೆ. ಆದ್ರೆ ಅಲ್ಲಿ ಅವ್ರಿಗೆ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಅಲ್ಲಿ ಕನಿಷ್ಠ ಒಂದು ಶೆಡ್ ಅಂತ ನಿರ್ಮಾಣ ಮಾಡ್ಬೇಕಾಗಿತ್ತು. ಒಂದ್ ದೊಡ್ಡದಾಗಿ ಒಂದು ಶೆಡ್ ನಿರ್ಮಾಣ ಮಾಡಿ ಆ ಶೆಡ್ ಒಳಗಡೆ ನಾಯಿಗಳು ಎಲ್ಲೂ ಹೋಗ್ದಿರಂಗೆ ಅವರು ಅಲ್ಲಿ ಜವಾಬ್ದಾರಿ ವಹಿಸ್ಬೇಕಾಗಿತ್ತು, ಕಸ ಎಲ್ಲ ಒಳಗಡೆ ಹಾಕ್ಬೇಕಾಗಿತ್ತು. ಅಂತ ಕೆಲಸ ಮಾಡ್ತಿದ್ರೆ ಎತ್ಕೊಂಡ್ಬಂದು ಬೈಲಲ್ಲಿ ಯಾವಾಗ ಬಿಸಾಡ್ತಾರೋ ಆ ನಾಯಿಗಳು ಬರ್ತವೆ, ಆ ಸ್ಮೆಲ್ ಹೋಗುತ್ತೆ, ಎಲ್ಲಾನು ಇದಾಗೋದ್ರಿಂದ ಅಲ್ಲಿ ಪರಿಸರ ಎಲ್ಲ ಹಾಳಾಗ್ತಿದೆ.
ಹಂಗಾದ್ರೆ ಪರಿಸರ, ಆ ಕಡೆ ಅಕ್ಕಪಕ್ಕದ ಪ್ರದೇಶ, ಜಮೀನು ಎಲ್ಲ ಹಾಳಾದ್ಮೇಲೆ ಬರ್ತಾರಂತ ತಲಕಾಯಿ ಬೆಟ್ಟದ PDO, ದಿಬ್ಬೂರಿನ ಪಿಡಿಹಳ್ಳಿ ಅವರೆಲ್ಲ.
ಅಲ್ಲಿ ರೋಗಗಳು ಹರಡಿ ಇನ್ನಷ್ಟು ಬೀದಿ ನಾಯಿಗಳು ಯಾರ ಮೇಲಾದ್ರೂ ಮಕ್ಕಳು ಹೆಣ್ಮಕ್ಳ ಮೇಲೆ ಅಟ್ಯಾಕ್ ಮಾಡಿ ಕಚ್ಚಿದ ಮೇಲೆ ಬರ್ತಾರಂತ.
ಅದೇ ಇವಾಗ ನಾವು ಅಲ್ಲಿ ಸುದ್ದಿ ಮಾಡಕ್ ಹೋದ್ರೆ ನಮ್ಗೇನೆ ಅಡ್ಸ್ಕೊಂಡ್ ಬಂದ್ವು ಎರಡು ನಾಯಿಗಳು.
ಹ್ಮ್ ಹ್ಮ್ ಹ್ಮ್
ಅಂತ ಪರಿಸ್ಥಿತಿಯಲ್ಲಿ ಇನ್ನು ಅಲ್ಲಿ ಸಾರ್ವಜನಿಕರು ಓಡಾಡಿದ್ರೆ ಅವ್ರ ಪರಿಸ್ಥಿತಿ ಏನಾಗುತ್ತೆ ಅಂತ ಅಲ್ಲಿ ಯೋಚನೆ ಮಾಡ್ಬೇಕಾಗ್ತದೆ ಅವ್ರು.
ನಿಜ ನಿಜ ನಿಜ.
ಅಲ್ಲಿ ಗುಂಪು ಗುಂಪು ನಾಯಿಗಳಿರೋದ್ರಿಂದ ನಾವು ಹೋಗೋದಕ್ಕೆ ಭಯ ಕೊಟ್ಟು ಅಲ್ಲಿಂದ ನಾವು ಸ್ವಲ್ಪ ವಿಸಲ್ ಸ್ವಲ್ಪ ದೂರದಿಂದ ಹಾಕೊಂಡಿದೀವಿ ಹತ್ರ ಹೋಗೋದಕ್ಕೆ. ಯಾಕಂದ್ರೆ ನಾಯಿಗಳು ಹಡ್ಸ್ಕೊಂಡ್ ಬಂದ್ವು, ಅಲ್ಲಿಗೂ ನಾವು ದೂರದಿಂದನೇ ಅದು ವಿಸಲ್ ಸಹ ನಾವು ಇದ್ ಮಾಡಿದೀವಿ ಸರ್.
ಹ್ಮ್
ಅಂತ ಪರಿಸ್ಥಿತಿ ಅಲ್ಲಾಗಿದೆ. ಅಧಿಕಾರಿಗಳು ಎಚ್ಚೆತ್ಕೊಂಡು ಇವತ್ತು ಅಲ್ಲಿ ಇದು ಮೂಲಭೂತ ಸೌಕರ್ಯಗಳು ಕೊಡಿಸುವಂತ ಕೆಲಸ ಇವಾಗ ಅಲ್ಲಿ ಮಾಡ್ಬೇಕಾಗಿದೆ.
ಓಕೆ, ಧನ್ಯವಾದ ಗುರುಮೂರ್ತಿ ಅವರೇ.
ಧನ್ಯವಾದ ಸರ್.
ಎಸ್ ಎಸ್, ನಮ್ಮ ವರದಿಗಾರರಂತಹ ಗುರುಮೂರ್ತಿಯವರು ಹೇಳೋದ್ ಪ್ರಕಾರ ವಿತ್ ಕ್ಯಾಮ್ರಾ ಪರ್ಸನ್ ನಾವು ಒಂದು ವಿಜುವಲ್ಸ್ ತಗೊಳಕ್ ಹೋದಾಗ್ಲೇ ಅಲ್ಲಿನ ಬೀದಿ ನಾಯಿಗಳು ನಮ್ಮ ಮೇಲೆ ದಾಳಿ ಮಾಡಕ್ ಬಂದು ಒಂದ್ ಎರಡು ಮೂರು ಅಂದ್ರೆ ಅಲ್ಲಿ ಪಾಪ ಹೆಣ್ಮಕ್ಳುಗಳ ಪರಿಸ್ಥಿತಿ ಏನು, ಚಿಕ್ಕ ಮಕ್ಕಳುಗಳ ಪರಿಸ್ಥಿತಿ ಏನು, ಓಡಕ್ಕಾಗಲ್ಲ ತಕ್ಷಣ. ಈ ಮಟ್ಟಕ್ಕೆ ಒಂದು ಹಾವಳಿ ಆಗಿರುವಂತದ್ದು ಬೀದಿ ನಾಯಿಗಳದು. ಯಾಕಂದ್ರೆ ಸಹಜವಾಗಿ ಅವು ಅಷ್ಟು ಒಂದು ಕಸದ ಮಧ್ಯ ಅವ್ರು ಹೇಳಿದಾಗೆ ಚಿಕನ್ ಡಿಪೋಗಳಿಂದ ಬಂದು ಹಾಳಾಗಿರುವಂತಹ ಕೊಳತಿರುವಂತಹ ಚಿಕನ್ ಪೀಸ್ಗಳೆಲ್ಲ ಬಂದು ಬಿಸಾಕ್ತಾರಂತೆ, ಮೂಳೆಗಳೆಲ್ಲ ತಂದು ಬಿಸಾಕ್ತಾರಂತೆ. ಇದನ್ನೆಲ್ಲ ತಿಂದಿರುವಂತಹ ಬೀದಿ ನಾಯಿಗಳು ಸಹಜವಾಗಿ ಆ ಸುತ್ತಮುತ್ತ ಯಾರೇ ಓಡಾಡಿದ್ರು ಅದ್ರ ಮೇಲೆ ದಾಳಿ ಮಾಡುವಂಥದ್ದು, ಕುರಿ ಮೇಕೆಗಳ ಮೇಲೆ ದಾಳಿ ಮಾಡುವಂಥದ್ದು ಮಾಡ್ತಾರಂತೆ.
ನೊಣಗಳು ಜಾಸ್ತಿ ಆಗಿಬಿಟ್ಟಿವೆ.
ಎಸ್, ಈ ಒಂದು ಸಮಸ್ಯೆಗೆ ಸಂಬಂಧಪಟ್ಟಂತೆ ಗ್ರಾಮಸ್ಥರಾದಂತಹ ಪಾಂಡುರಂಗ ಅವರು ಇದೀಗ ದೂರವಾಣಿ ಸಂಪರ್ಕದ ಮುಖಾಂತರ ಸೇರಿದ್ದಾರೆ. ಪಾಂಡುರಂಗ ಅವರೇ, ಏನಾಗ್ತಾ ಇದೆ ಇಲ್ಲಿ ಶಿಡ್ಲಘಟ್ಟದ ಈ ಒಂದು ಕಸ ವಿಲೇವಾರಿ ಸಮಸ್ಯೆಯಲ್ಲಿ?
ಸರ್ ನಮಸ್ತೆ
ಯಾವ ರೀತಿಯ ಸಮಸ್ಯೆಯನ್ನ ನೀವು ಎದುರಿಸ್ತಾ ಇದ್ದೀರಾ?
ಸರ್, ನಾವು ಇಲ್ಲಿ ರೈತರು.
ಹ್ಮ್
ಇಲ್ಲಿ ಒಂದು ಇಲಾವರಿ ಘಟಕ ಮಾಡವ್ರೆ.
ಹ್ಮ್
ಸುಮಾರು ಒಂದು 8 ವರ್ಷ ಆಯ್ತು ಏನು ಇಲಾವರಿ ಘಟಕ ಮಾಡಿ. ಮೊದಲುಗೆ ಚೆನ್ನಾಗಿ ಇದ್ ಮಾಡ್ತಾ ಇದ್ರು, ಅವ್ರಿಗೆ ಕೂಲಿ ಕೊಟ್ಟಿಲ್ಲ ಅಂತ ನಿಂತೋದ್ರು ನಮ್ಮೂರೇ ಗ್ರಾಮಸ್ಥರು.
ಹ್ಮ್
ಮತ್ತೆ ಒಂದು ರಾಶಿ ರಾಶಿ ಬಿದ್ದಿತ್ತು. ನಾವು ಹೋಗಿ ಗಲಾಟೆ ಮಾಡಿದಾಗ ಅವತ್ತು JCB ತಗೊಂಡು ಮುಚ್ಚಾಕಿ ಮತ್ತೆ ಸುಟ್ಟಾಕ್ಬಿಟ್ಟು 4 ಜನ ಬಂದು 3-4 ತಿಂಗಳಿಂದ ಕೆಲಸ ಮಾಡ್ತಾ, ಅವರು ಸ್ವಲ್ಪ ಕ್ಲೀನ್ ಮಾಡ್ತಾ ಇನ್ನೊಂದು ಸುಟ್ಟಾಕ್ ಹೋಗ್ತಾರೆ.
ಮತ್ತೆ ಅದ ಇವಾಗ ಇಲಾವರಿ ಅಂದ್ರೆ ಒಂದು ಪ್ಲಾಸ್ಟಿಕ್ ಇಲಾವರಿ ಮತ್ತೆ ಇಲಾವರಿ ಮಾಡ್ಬೇಕು, ಇಲಾವರಿ ಮಾಡ್ತಾ ಇಲ್ಲ ಇವರು.
ಹ್ಮ್
ಅದು ಬೇರೆ ಕೋಳಿಗಳು, ಚಿಕನ್ ಕಟ್ ಮಾಡೋ ಕೋಳಿಗಳು, ಸತ್ತ ಕೋಳಿಗಳು ತಂದು ಇಲ್ಲೂ ದುರ್ವಾಸನೆ ಬರ್ತದೆ, ಗೊಬ್ಬಾಸನೆ ಬರ್ತದೆ.
ಓಕೆ.
ಇಲ್ಲಿ ನಾವು ತೋಟದ ಹತ್ರ ಊಟ ಮಾಡಕ್ಕಾಗಲ್ಲ. ಇನ್ನೊಂದು ಸರ್, ಅಲ್ಲಿ ನಾಯಿಗಳು ಒಂದು 30 ನಾಯಿ ಬಂದು ನೋಡಿ ಸರ್, 30 ನಾಯಿ ಇರ್ತದೆ, ಜನಗಳು ಓಡಿಸ್ತವೆ. ಅಲ್ಲಿ ಕುರಿ ಮೇಯ್ಸಕ್ಕೆ ಪಾಪ ರೈತರು ಬರ್ತಾರೆ.
ಎಸ್ ಎಸ್ ಈಗ ವಿಜುವಲ್ಸ್ ಅಲ್ಲಿ ನಾವು ಲೈವ್ ಅಲ್ಲಿ ಅದನ್ನೇ ತೋರಿಸ್ತಾ ಇದ್ದೀವಿ, ಯಾವ ರೀತಿ ಬೀದಿ ನಾಯಿಗಳ ಹಾವಳಿ ಆಗಿರುವಂತದ್ದು ಎಲ್ಲ. ಅಲ್ಲಿ ನೀವೇ ಹೇಳ್ದ ಹಾಗೆ ಚಿಕನ್ ಅಂಗಡಿಗಳಿಂದ ತಂದು ಹಸಿಯಾದಂತಹ ಕೊಳತಾದಂತಹ ಚಿಕನ್ ಅಲ್ಲಿ ಬಿಸಾಕಂತದ್ದು, ಮೂಳೆಗಳನ್ನ ಬಿಸಾಕಿ ಅದನ್ನ ತಿಂದು ತಿಂದು ಅಲ್ಲಿ ಅಕ್ಕಪಕ್ಕ ಓಡಾಡೋರ್ ಮೇಲೆಲ್ಲ ಅಟ್ಯಾಕ್ ಮಾಡ್ತಾ ಇದೆಯಾ ಪ್ರಾಣ ಅಲ್ಲಿ ಬೀದಿ ನಾಯಿಗಳು?
ಹೌದು ಸರ್, ಹೌದು ಸರ್. ಸರ್ ನಾವು ಬರಕ್ಕಾಗಲ್ಲ, ಹಂಗೆ ಓಡಿಸ್ತೇವೆ. ನಾಯಿ ಗೊತ್ತಲ್ಲ ಸರ್, ಈ ಹುಡುಗರು ಚಿಕ್ಕ ಮಕ್ಳು ಬರ್ತಾರೆ, ಹೆಂಗಸರು ಬರ್ತಾರೆ, ತುಂಬಾ ಇದಾಗುತ್ತೆ. ಅಲ್ಲಿ ಬಂದು ಕುರಿ ಮೇಯ್ಸಕ್ ಬಂದ್ರೆ ಕಚ್ಚಿ ಹಾಕ್ಬಿಟ್ಟು ಎಷ್ಟೊಂದು ಕುರಿಗಳು ಪಾಪ ರೈತರದ್ದು ನಾಶವಾಗಿದ್ದಾವೆ ಸರ್ ಇದು. ಮತ್ತೆ ಆ ಪೇಪರ್ ಆ ಜಮೀನುಗಳ ಮೇಲೆ ಬರ್ತದೆ, ನಮ್ ಬೆಳೆಗಳೆಲ್ಲ ನಾಶ ಮಾಡ್ತೈತೆ ಸರ್. ಬೇಜವಾಬ್ದಾರಿ ಇವರು ಪಂಚಾಯಿತಿ
ಯಾವ PDO, ಯಾವ ಗ್ರಾಮ ಪಂಚಾಯತಿಗೆ ಸೇರುವಂತದ್ದು ನಿಮ್ಮ ಗ್ರಾಮ?
ಸರ್. ತಲಕಾಯಲಬೆಟ್ಟ ಪಂಚಾಯಿತಿ, ಟಿ ವೆಂಕಟಾಪುರ ನಮ್ದು. PDO Srinivas ಅಂತೇಳಿ ನಾನು ಫೋನ್ ಮಾಡಿದ್ನೆ ಒಂದು ವಾರದ ಮುಂಚೆ ಫೋನ್ ಮಾಡಿದ್ದೆ, ಸರ್ ಈ ತರ ಏನೋ ಬಂದ್ ನೋಡಿ, ನಾವ್ ಇರಕ್ ಆಗ್ತಾ ಇಲ್ಲ, ಗೊಬ್ಬಾಸ್ ಹೊಡಿತೈತೆ ಅಂತ.
ಹ್ಮ್.
ನೋಡ್ತೀನಪ್ಪ ಬರ್ತೀನಿ ನಾವು ಅಂತ ಅಂದವರು ಇದುವರೆಗೂ ಅವರು ಏನಿದು ಇಲ್ಲ,
ಇವತ್ತಿಗೂ ಈ ಕ್ಷಣಕ್ಕೂ ಹೀಗೆ ಇದೆಯಾ ಪರಿಸ್ಥಿತಿ? ಯಾರು ಬಂದು ನೋಡಿಲ್ವಾ?
ನೋಡಿಲ್ಲ ಸರ್, ನೋಡಿಲ್ಲ ಸರ್. ಇವಾಗ ಕಸ ಬರುತ್ತೆ ಒಂದ್ ಲೋಡು, 4 ಜನ ಕೂಲಿ ಬರ್ತಾರೆ, ಅದನ್ನು ಏನೋ ಸ್ವಲ್ಪ ಬೇರ್ಪಡಿಸ್ತಾರೆ, ಇನ್ನೊಂದು ಅಲ್ಲಿ ಸುಟ್ಟಾಕ್ಬಿಟ್ಟು ಆ ಹೊಗೆ ಎಲ್ಲ ಸುಮಾರು 3 ಕಿಲೋಮೀಟರ್ ವಾಸನೆ ಬರುತ್ತೆ ಸರ್.
ಹ್ಮ್ ಹ್ಮ್.
ಆ 3 ಕಿಲೋಮೀಟರ್ ಎಲ್ಲ ಹೋಗ್ತಾ ಹೊಗೆ ಬೆಲ್ಲ ಮೇಲೆ ಬರ್ತದೆ ಸರ್, ಇರಕ್ಕಾಗಲ್ಲ ಸರ್.
ಓಕೆ, ಗ್ರಾಮಸ್ಥರೆಲ್ಲ ಸೇರಿ ಪ್ರತಿಭಟನೆ ಮಾಡುವಂತಹ ಏನಾದ್ರೂ ಸೂಚನೆಗಳು ಕಾಣಿಸ್ತಾ ಇದೆಯಾ? ಯಾಕಂದ್ರೆ ಇದು ಹೀಗೆ ಹೋದ್ರೆ ಒಂದು ಸಣ್ಣ ಕಿಡಿ ತಲುಪಿದ್ರೆ ಅಲ್ಲಿ ದೊಡ್ಡ ಮಟ್ಟಕ್ಕೆ ಬೆಂಕಿನೇ ಹತ್ಕೊಳ್ಳುತ್ತೆ.
ತುಂಬಾ
ಯಾಕಂದ್ರೆ ಆ ಮಟ್ಟದ ಕಸರಾಶಿ ಪ್ಲಾಸ್ಟಿಕ್ಗೆಲ್ಲ ಅಲ್ಲಿ ಕಿಡಿ ತಲುಪಿದ್ರೆ ಏನಾಗ್ಬೋದು ಅಕ್ಕಪಕ್ಕ ಜಮೀನುಗಳ ಪರಿಸ್ಥಿತಿ?
ಜಮೀನು ಪರಿಸ್ಥಿತಿ ಮತ್ತೆ ಊರಲ್ಲಿ ಗೊಬ್ಬಾಸನೆ ಹೊಡಿತದೆ. ಅದು ನಾವು 100ಕ್ಕೆ 100 ನಾವು ಪ್ರತಿಭಟನೆ ಮಾಡ್ತೀವಿ. ಇವರು ಬೇಜವಾಬ್ದಾರಿ, ಅಲ್ಲಿ ಇರೋಂತ ಕಮಿಟಿನೂ ಅಷ್ಟೇ, ಅವರು ತಗೊಳ್ಳಲ್ಲ, ಇವರು ಅಧಿಕಾರಿಗಳು ಅಷ್ಟೇ.
ಹ್ಮ್
ಏನೋ ಅವ್ರು ಕೂತ್ಕೊಂಡ್ರು ಹೋದ್ರು. ಇದು ಅಷ್ಟೊಂದು ಮುಚ್ಚ, ಇದೊಂದು ಗೇಟ್ ಇಲ್ಲ, ಅದಕ್ಕೇನಿಲ್ಲ, ಸುಮ್ನೆ ಒಂದು ತಂತಿ ಹಾಕವ್ರೆ, ಒಂದು ಗಟ್ಕ ಕಟ್ಟವ್ರೆ.
ಹ್ಮ್ ಹ್ಮ್.
ಅದು ಬೇಜವಾಬ್ದಾರಿ ಇಟ್ಕೊಂಡು ಮಿಷಿನ್ಗಳಿದೆ ಸರ್, ಎಲ್ಲ ಪುಡಿ ಮಾಡ್ಬೋದು, ಬೇರ್ಪಡಿಸ್ಬೋದು, ಎಲ್ಲ ಸರ್ಕಾರ ಕೊಟ್ಟೈತೆ.
ಹೌದು ಹೌದು.
ಇದನ್ನು ಅವರು ಏನ್ ಕೇರ್ಲೆಸ್ ತಗೊಂಡವ್ರೆ, ಏನೋ ಎತ್ತ ಅಂತ ಅನ್ನೋದು, ಏನೋ ಅವರು ಬಂದ್ರು ಹೋದ್ರು ಅಂತ ಅಷ್ಟೇ.
ಹ್ಮ್.
100ಕ್ಕೆ 100 ನಾವು ನಿನ್ನೆ ಮಾಧ್ಯಮದವ್ರು ಬಂದಿದ್ರು.
ಹ್ಮ್
ನಾವು ಕೇಳ್ಕೊಂಡಾಗ ನಮ್ ಪರಿಸ್ಥಿತಿ ಆಲೋಚನೆ ಮಾಡಿ ಎಲ್ಲ ಇದ್ ಮಾಡಿದ್ರು. ಮತ್ತೆ ತಾವು ಸಾರು ನಮ್ಗೆ ಗೊತ್ತಾಗ್ತಾ ಇಲ್ಲ, ಫೋನಲ್ಲಿ ಮಾತಾಡ್ತಾ ಇದೀವಿ.
ಹ್ಮ್.
ನೀವು ನಾವು ಇದು ನಿಮ್ಮ ತುಂಬಾ ಧನ್ಯವಾದಗಳು ಹೇಳ್ಬೇಕಾಗುತ್ತೆ. ಇದು ಎಚ್ಚೆತ್ಕೊಂಡು ಇಲ್ಲಿ ಜಿಲ್ಲಾಧಿಕಾರಿಗಳಿಂದ ಮತ್ತೆ CO ಇಂದ EO ಇಂದ ಇದು ತುಂಬಾ ಎಚ್ಚೆತ್ಕೊಂಡು ಇದು ನಮ್ಗೆ ಸಹಾಯ ಮಾಡ್ಬೇಕು ಅಂತ. ಇದಕ್ಕೆ ನಮ್ ಪರಿಸರಕ್ಕೆ ತೊಂದರೆ ಆಗ್ತದೆ ಸರ್ ಇದು.
ಹೌದು, ನೀವು ತಾಲೂಕು ಆಫೀಸ್ ಅವ್ರ ಗಮನಕ್ಕೂ ತರಬೇಕಾಗ್ತದೆ ಇದ್ರದ್ದು, ಯಾಕಂದ್ರೆ ಸಣ್ಣ ಸಮಸ್ಯೆ ಅಲ್ಲ ಇದು. ಮೂರು ಹಳ್ಳಿಯಿಂದ ಒಟ್ಟಿಗೆ ನಿಮ್ ಹಳ್ಳಿಗೆ ಬಂದ ಡಂಪ್ ಆಗುತ್ತೆ ಅಂತಂದ್ರೆ ಏನಾಗ್ಬೇಡ ನಿಮ್ಮ ಹಳ್ಳಿ ಪರಿಸ್ಥಿತಿಯಿಂದ.
ಸರ್ ಮೂರ್ ಹಳ್ಳಿ ಸರ್ ಅಲ್ಲ ಸರ್, ಮೂರು ಪಂಚಾಯತ್ ಇಲ್ಲಿಗೆ ಬರ್ತಾ ಇರೋದು.
ಹ್ಮ್
ಅಂದ್ರೆ ಈಗ ಒಂದು ಪಂಚಾಯತ್ ಬರ್ತದೆ, ಇನ್ನೆರಡು ಪಂಚಾಯತ್ ಇಲ್ಲಿ ನಿಂತೋಗಿದೆ. ಅವ್ರ ಏನ್ ಮಾಡ್ತಾರ ಗೊತ್ತಿಲ್ಲ.
ಹ್ಮ್.
ಆ ದಿಬ್ಬಹಳ್ಳಿ ಇರೋದೆಲ್ಲ ಇಲ್ಲಿ ತಂದ್ ಹಾಕ್ಬಿಟ್ಟು ಇಲ್ಲಿ ಮುನ್ಸಿಪಾಲಿಟಿ ಎಲ್ಲ ಇದು ಏನು ಇಲಾವರಿ ಮಾಡೋದು ಇದು.
ಮೇಲಧಿಕಾರಿಗಳಿಗೆ ಏನಾದ್ರು ಹೇಳುವಂತ ಪ್ರಯತ್ನ ಮಾಡಿದೀರಾ? ಇನ್ನ CO ಆಗಿರ್ಬೋದು, EO ಆಗಿರ್ಬೋದು.
ಒಂದ್ಸಾರಿ ವಿವೋ ಮೇಡಮ್ ಅವ್ರು ಇದಾರೆ, ವಿವೋ ಮೇಡಮ್ ಅವ್ರು. ಒಂದ್ಸಾರಿ ನಾನು ವಾಟ್ಸ್ಆಪ್ ಮಾಡಿದ್ದೆ, ಅದು ಬೆಂಕಿ ಹಚ್ಚಿರೋದು ಇದು. ಅವ್ರ ಮೆಸೇಜ್ ಏನಿದು ಅಂತ ಮೆಸೇಜ್ ಮಾಡಿದ್ರು. ಮತ್ತೆ ನಾವು ಫೋನ್ ರೀಚ್ ಮಾಡಿಲ್ಲ ಅವರು.
ಹ್ಮ್. ಓಕೆ
ಒಂದ್ ಸುಮಾರು ಒಂದು 4-5 ತಿಂಗಳ ಮೇಲೆ ನಾನು ಅದು ಅವರು ಬೆಂಕಿ ಇಟ್ಟಿರೋದು ನಾನು ವಾಟ್ಸ್ಆಪ್ ಮಾಡಿದ್ದೆ.
ಓಕೆ
ಇದು ಇದೇನಿದು ಅಂತ ಮೆಸೇಜ್ ಮಾಡಿದ್ರು ಅಷ್ಟೇ, ಮತ್ತೆ ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ ಅವರು.
ಓಕೆ ಓಕೆ ಧನ್ಯವಾದ ಪಾಂಡುರಂಗ ಅವರೇ.
ಧನ್ಯವಾದಗಳು ಸರ್. ತುಂಬಾ ತುಂಬಾ ದಯವಿಟ್ಟು ನೀವು ಒಳ್ಳೇದು ನಮ್ಗೆ ರೈತರಿಗೆ ಒಳ್ಳೆ ಇದು ಮಾಡ್ತಾರೆ, ಸರ್ಕಾರಕ್ಕೆ ಸ್ವಲ್ಪ ಇವ್ರಿಗೆ ಎಚ್ಚೆತ್ಕೋಬೇಕು.
ಖಂಡಿತ ಖಂಡಿತ ಸರ್. Edens News ಸಂಪೂರ್ಣ ವರದಿ ಮಾಡಿದೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ. ಅಲ್ಲಿ ಪರಿಸ್ಥಿತಿ ಏನಾಗ್ತಾ ಇದೆ, ನಿಮ್ಮ ಮಾತು ಕೂಡ ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಲುಪೋ ರೀತಿ ನಾವು ಖಂಡಿತ ಮಾಡ್ತೀವಿ. ಆದಷ್ಟು ಬೇಗ ಈ ಒಂದು ಸಮಸ್ಯೆಗೆ ಒಂದು ಪರಿಹಾರ ಒದಗಿಸುವಂತಹ.
ಓಕೆ ಸರ್. ಈಗ ಓಡ್ ಬರ್ಬೇಕು ಸರ್ ಅವರು, ಇಲ್ಲಿ ಆ ತರ ನಾವು ಮಾಡ್ಕೊಡ್ಬೇಕು ಸರ್. ಇಲ್ಲ ಅಂದ್ರೆ ಹಿಂಗೆ ಇದ್ದಿದ್ದು ಖಂಡಿತ ನಿಮ್ಗೆ ಧನ್ಯವಾದಗಳು ಹೇಳ್ತೀವಿ.
ಎಸ್ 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 ಓಕೆ,
ಮಾಡಿಕೊಡಿ ಸರ್ ದಯವಿಟ್ಟು.
ಧನ್ಯವಾದ ಧನ್ಯವಾದ ಪಾಂಡುರಂಗ ಅವರೇ.
ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.
ಓಕೆ.
ಇಲ್ಲಿ ನೊಣಗಳು ಜಾಸ್ತಿ ಆಗಿಬಿಟ್ಟಿವೆ.